ಇತ್ತು. ಸೊ ಅವರು ನನ್ನ ಹೋಟೆಲು, ಪೆಟ್ರೋಲ್ ಪಂಪ್ ಎಲ್ಲ ಕಡೆ ರೇಡ್ ಮಾಡಿದರು. ನನಗೆ ಪ್ರಚಾರ ಮಾಡೋಕ್ಕೆ ಕೊಡಲಿಲ್ಲ, ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟರು. ನಾವು 1,10,000 ಓಟುಗಳನ್ನು ಮುಟ್ಟಿ ಸುಮಾರು 25-30 ಸಾವಿರ ಲೀಡ್ನಿಂದ ಈ ಕ್ಷೇತ್ರದಲ್ಲಿ 100ಕ್ಕೆ 100 ಗೆದ್ದೇ ಗೆಲ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ.
ಸರಿ ಸರ್.
ಬಟ್ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾವಿಲ್ಲಿ ಗೆದ್ದಿದ್ದೀವಿ. ಬೊಮ್ಮಾಯಿಯವರು ಸೋತಿದ್ದಾರೆ, ಜೋಶಿಯವರು ಸೋತಿದ್ದಾರೆ.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ 83ನೇ ವಿಧಾನಸಭಾ ಕ್ಷೇತ್ರದಲ್ಲಿ News43india ತಂಡ ಭೇಟಿ ಮಾಡಿದೆ. News43india ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಈ ಶಿಗ್ಗಾಂವಿಯ ಉಪಚುನಾವಣೆ ಹಿನ್ನೆಲೆಯಲ್ಲಿ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಹಗ್ಗಿನ ಜಗ್ಗಾಟದಂತೆ ನನಗೆ ಬೇಕು ನಿನಗೆ ಬೇಕು ಅನ್ನುವಂಥ ರೇಸಿನಲ್ಲಿ ಸುಮಾರು 20 ಜನ ಆಕಾಂಕ್ಷಿಯರಿದ್ದಾರೆ. 1957ರಿಂದ 1999ರವರೆಗೆ ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿರ್ತಕ್ಕಂಥ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ 1999ರಿಂದ 2004ರವರೆಗೆ JDS ಪಕ್ಷ ಆಯ್ಕೆಯಾಯಿತು. 2004ರಿಂದ 2008ರವರೆಗೆ ಸಿಂಧೂರು ಅವರು ಆಯ್ಕೆಯಾದರು. ಅಲ್ಲಿಂದ ಹಿಡಿದು 2008ರಿಂದ 2023ರವರೆಗೆ ಬಸವರಾಜ ಬೊಮ್ಮಾಯಿಯವರು ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಆಗ್ತಾ ಬಂದರು. 4 ಬಾರಿ ಜಂಪೀರ್ ಖಾದ್ರಿ ಅವರು ಸ್ಪರ್ಧೆ ಮಾಡಿದರು. 1 ಬಾರಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಗೆಲ್ಲಲಿಕ್ಕೆ ಅಸಾಧ್ಯವಾಯಿತು. ಆ ರಣತಂತ್ರ, ಆ ಷಡ್ಯಂತ್ರದಿಂದ ದೂರ ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲೇಬೇಕಂತೇಳಿ ಯಾಸಿರ್ ಖಾನ್ ಪಠಾಣ್ ಅವರು 2023ರಲ್ಲಿ ಅನೇಕ ರೀತಿಯಿಂದ ಫೈಟ್ ಮಾಡಿದರೂ ಕೂಡ 35,000 ಮತದಿಂದ ಪರಾಜಿತರಾದರು. ಬನ್ನಿ ವೀಕ್ಷಕರೇ, News43indiaದ ವಿಶೇಷ ಸಂದರ್ಶನ, ಕ್ಷೇತ್ರದ ಜನನಾಯಕ, ಯುವಕರ ಕಣ್ಮಣಿ ಯಾಸಿರ್ ಖಾನ್ ಪಠಾಣ್ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
News43indiaಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ತಮಗೂ ಧನ್ಯವಾದ.
ಆದರೆ ಸುಮಾರು ದಿವಸದಿಂದ ಕಾಯಿಸಿದರೆ ನಿರಾಸೆ ಮಾಡಲಿಲ್ಲ.
ಇಲ್ಲ,
ಆದರೆ ಅದನ್ನು ಕಾಯಿಸಿದ್ದಕ್ಕಿಂತ ನಿಮ್ಮ ಕೆಲವೊಂದಿಷ್ಟು ಕಾರ್ಯಕ್ರಮ, ಕ್ಷೇತ್ರದ ಕಾರ್ಯಕ್ರಮದಿಂದ ತೊಡಗಿಸ್ಕೊಳ್ಳೋದ್ರಿಂದ ನಮಗೆ ನಿರಾಸೆ ಆಯಿತು ಅಷ್ಟೇ. ಅದೇ ಅದನ್ನು ನಾವು ಅರ್ಥ ಮಾಡಿಕೊಂಡಿದ್ದೀವಿ.
ಇಲ್ಲ, ತಮಗೇನು ಕಾಯಿಸ್ಬೇಕನ್ನೋಂಥ ಉದ್ದೇಶ ಇಲ್ಲ. ನಾ ಏನು ಅಷ್ಟು ದೊಡ್ಡ ನಾಯಕನಿಲ್ಲ ತಮಗೆಲ್ಲ ವೇಟ್ ಮಾಡ್ಸೋಕ್ಕೆ. ಏನು ಮಾಡ್ಬೇಕಂತ ಹೇಳಿದ್ರೆ, ಈಗ ಅನಿರೀಕ್ಷಿತವಾಗಿ ಚುನಾವಣೆ ಎದುರಾಗಿದೆ. ಪಕ್ಷದ ಮುಖಂಡರು ಬಹಳಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ 2023ರ ಅಭ್ಯರ್ಥಿಯಾಗಿರೋದ್ರಿಂದ ಸಾಮಾನ್ಯವಾಗಿ ನನಗೊಂದು ಜವಾಬ್ದಾರಿ ಇದೆ. ಪಾರ್ಟಿ ಒಂದು ಸಿದ್ಧಾಂತದ ಪ್ರಕಾರ ಪಕ್ಷದಿಂದ ಏನು ಯಾರು ಚುನಾವಣೆ ನಿಂತಿರ್ತಾರೆ, ಮುಂದಿನ ಅಭ್ಯರ್ಥಿ ಘೋಷಣೆ ಆಗುವವರೆಗೆ ಪಕ್ಷದ ಆಗು ಹೋಗುಗಳನ್ನು ನೋಡಿಕೊಂಡು ಹೋಗುವಂಥ ಜವಾಬ್ದಾರಿ ಒಬ್ಬ ಪಕ್ಷದ 2023 ಅಭ್ಯರ್ಥಿ ಮೇಲೆ ಇರ್ತೈತಿ. ಆ ಪ್ರಕಾರ ನಾನು ನನ್ನ ಜವಾಬ್ದಾರಿಯನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ತಗೊಂಡು ನಾನು ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. ಪ್ರತಿದಿನ ಪಕ್ಷದ ವತಿಯಿಂದ ಹಲವಾರು ರೀತಿಯ ನಮ್ಗೆ ದಾಖಲೆಗಳನ್ನು ಕೇಳ್ತಾ ಇರ್ತಾರೆ. ಆ ದಾಖಲೆಗಳನ್ನು ಒದಗಿಸುವಂಥ ಕೆಲಸ ನಾವು ಮಾಡ್ತಾಯಿದ್ವಿ. ಅದರಲ್ಲಿ ನಾವು ಬ್ಯುಸಿ ಇರೋದ್ರಿಂದ ತಮಗೆ ಸಿಗಲಿಕ್ಕೆ ಭಾಳ ಟೈಮ್ ಆಗ್ತಾಯಿತ್ತು, ಸಮಯ ಕೊಡಲಿಕ್ಕಾಗಿಲ್ಲ.
ಸಮಯ ಕೊಡಲಿಕ್ಕೆ ಆಗಲಿಲ್ಲ,
ಅದಕ್ಕೆ ತಮ್ಮಲ್ಲಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ.
Thank you sir. ಆಯಿತು, ಈ ಕ್ಷೇತ್ರದಲ್ಲಿ 6 ಬಾರಿ ಕಾಂಗ್ರೆಸ್ ಪಕ್ಷ ಪರಾಜಿತ ಆಗಿದೆ.
ಹೌದು.
ಅದರಲ್ಲಿ 5 ಬಾರಿ ಮೈನಾರಿಟಿಯಿಂದ ತಾವು ಪರಾಜಿತ ಆಗಿರಿ, 4 ಬಾರಿ ಅಜ್ಜಂಪೀರ್ ಖಾದ್ರಿಯವರು, 1 ಬಾರಿ ಯಾಸಿರ್ ಖಾನ್ ಪಠಾಣ್ ನೀವು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಯಾಕೆ ಸಿಗ್ತಾ ಇಲ್ಲ ಈ ಕ್ಷೇತ್ರದಲ್ಲಿ?
ಏನಾಗ್ಬಿಟ್ಟಿದೆ, ಮೂಲವಾಗಿ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ. ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅವತ್ತು ಕಾಂಗ್ರೆಸ್ಸಿನ ನಮ್ಮ ಮಂಜುನಾಥ್ ಕುನ್ನೂರವರು ತ್ರಿಕೋನ ಚತುರ್ಕೋನ ಸ್ಪರ್ಧೆಯಾಗಿ ಅವತ್ತು ನಾವು ನಮ್ಮ ಪಕ್ಷದಿಂದ ರಾಮಗಿರಿಯವರು ಇಂಡಿಪೆಂಡೆಂಟ್ ಆದರು, ಜೊತೆಗೆ JDSನಿಂದ ಒಬ್ಬರು ನಿಂತರು, BJPಯಿಂದ ಬೇವಿನ ಮರದವ್ರು ನಿಂತರು. ಹೀಗೆ ಚತುರ್ಕೋನ ಸ್ಪರ್ಧೆಯಾಗಿ ಅವತ್ತು JDS ಗೆಲ್ತಲೆ. ಕೇವಲ 29ರಲ್ಲಿ ಚತುರ್ಕೋನ ಸ್ಪರ್ಧೆ ಆಯ್ತು ಅವತ್ತು.
ಎಸ್.
ರಾಮಗಿರಿಯವರು ಓಟ್ ತೊಗೊಂಡ್ರು, ಕುನ್ನೂರವ್ರು ತೊಗೊಂಡ್ರು, ನಂತರ ಸೋಮಣ್ಣ ಬೇವಿನಮರ ತೊಗೊಂಡ್ರು, ಖಾದ್ರಿಯವರು ತೊಗೊಂಡ್ರು. ಚತುರ್ಕೋನ ಸ್ಪರ್ಧೆಯಲ್ಲಿ ನಾವು ಅವತ್ತ ಅದು ಆ್ಯಸ್ ಎ ಲಾಟ್ರಿಯಾಗಿ JDS ಗೆಲ್ತ ಅವತ್ತು ಚತುರ್ಕೋನ ಸ್ಪರ್ಧೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಂತರ ದಿನಗಳಲ್ಲಿ 2004ರಲ್ಲಿ ಸಿಂಧೂರವರು ಕೂಡ ಅವತ್ತು ಕೂಡ ಅದು ತ್ರಿಕೋನ ಚತುರ್ಕೋನ ಸ್ಪರ್ಧೆನೇ ಆಯಿತು. ಆವಾಗ ಅವ್ರು ಗೆದ್ದರು. ನಂತರ 2008ರಿಂದ ಮಾಜಿ ಮುಖ್ಯಮಂತ್ರಿಗಳ ಮಗ ಬಸವರಾಜ ಬೊಮ್ಮಾಯಿಯವರು ತಮ್ಮ ಅತಿ ಹೆಚ್ಚು ದುಡ್ಡಿನ ದರ್ಪದಿಂದ ನಿರಂತರವಾಗಿ 2008, 13, 18, 23ರಲ್ಲಿ ಅವರು ಗೆದ್ದರು. ನನಗೂ ಕೂಡ 2023ರಲ್ಲಿ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಸಿಕ್ತು. ಬೆಳಗ್ಗೆ 2 ಗಂಟೆ ಲಾಸ್ಟ್ ನಾಮಿನೇಷನ್ ಇದೆ, 11 ಗಂಟೆಗೆ ಬಿ ಫಾರ್ಮ್ ಸಿಕ್ತು. ಮತ್ತು ನಮ್ಮ ರಾಜ್ಯ ಮಟ್ಟದ ನಾಯಕರು ಯಾರೂ ಪ್ರಚಾರಕ್ಕೆ ಬರಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿರೋದ್ರಿಂದ ಅವರು ನಮ್ಮ ಕ್ಷೇತ್ರಕ್ಕೆ ಬರಲಿಕ್ಕಾಗಲಿಲ್ಲ. ನಾನು ಕೂಡ ಸ್ಪರ್ಧೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಬಸವರಾಜ ಬೊಮ್ಮಾಯಿಯವರ ವಿರುದ್ಧ ನನ್ನ ಸ್ಪರ್ಧೆ ಇರಲಿಲ್ಲ, ಈ ರಾಜ್ಯದ ಹಾಲಿ ಮುಖ್ಯಮಂತ್ರಿ ವಿರುದ್ಧ ನನ್ನ ಸ್ಪರ್ಧೆ ಇತ್ತು. ಸೊ ಅವರು ನನ್ನ ಹೋಟೆಲು, ಪೆಟ್ರೋಲ್ ಪಂಪ್ ಎಲ್ಲ ಕಡೆ ರೇಡ್ ಮಾಡಿದರು. ನನಗೆ ಪ್ರಚಾರ ಮಾಡೋಕ್ಕೆ ಕೊಡಲಿಲ್ಲ, ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟರು. ಪೊಲೀಸ್ ಮತ್ತು ಎಲ್ಲನೂ ಏನು ಒಬ್ಬ ಮುಖ್ಯಮಂತ್ರಿಗಳು ಈ ತನ್ನ ಕ್ಷೇತ್ರ ಗೆಲ್ಲಲಿಕ್ಕೆ ಮುಖ್ಯಮಂತ್ರಿಗಳಿಂದ ಹೆಂಗಿರ್ಬೇಕಂದ್ರೆ ನಾಮಿನೇಷನ್ ಮಾಡಿದ ಮೇಲೆ ಬರಬಾರ್ದು ಅವ್ರ ಕ್ಷೇತ್ರಕ್ಕೆ. ಬಟ್ ಬಸವರಾಜ ಬೊಮ್ಮಾಯಿಯವ್ರ ಪರಿಸ್ಥಿತಿ ಏನಾಯ್ತಂತ ಹೇಳಿದ್ರೆ, ಈ ಜಿಲ್ಲಾದಾಗಿನ 5 ಕ್ಷೇತ್ರ ಸೋತ್ರವರು.
ಹ್ಞೂ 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 ಹೌದು.
ಕೇವಲ ತಮ್ಮ ಕ್ಷೇತ್ರ ಗೆಲ್ಲಕ್ಕೆ ತನು ಮನ ಧನ ಪೊಲೀಸ್ ಡಿಪಾರ್ಟ್ಮೆಂಟು ತಮ್ಮ ಏನು ಸರ್ಕಾರದ ಮೆಷಿನರಿಗಳನ್ನು ಉಪಯೋಗ ಮಾಡಿ ಸುದೀಪ್ ಅವರು, ನಡ್ಡಾ ಅವರು, ತಾರಾ ಅವರು, ಫಿಲ್ಮ್ ಸ್ಟಾರ್ಗಳಿಗೆ ಕರೆಸಿ ಬಹಳಷ್ಟು ಜನ ಮಠಾಧೀಶರಿಂದ ಹಿಡಿದು ಪ್ರತಿಯೊಬ್ಬರು ಬಂದು ಇವತ್ತು ಇಲ್ಲೇ ನನ್ನ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನನ್ನ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಗೆ ಸೋಲಿಸಲಿಕ್ಕೆ ಅವರು ದುಡ್ಡಿನ ಸುರುಮಳಿ ನೂರಾರು ಕೋಟಿ ರೂಪಾಯಿಯನ್ನು ಚೆಲ್ಲಿ, ತಾವೆಲ್ಲ ಕ್ಷೇತ್ರದಾಗ ಹೋಗಿರಿ, ಒಂದೊಂದು ಓಟಿಗೆ ಎಷ್ಟೆಷ್ಟು ಸಾವಿರ ರೂಪಾಯಿ ಕೊಟ್ಟಾರ ಅಂತ ಕೇಳ್ರಿ. ಅಷ್ಟು ಒಳ್ಳೆಯವರು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಎಲ್ಲ ಫಿಲ್ಮ್ ಸ್ಟಾರ್ಸ್ಗೆ ಕರೆಸಿ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಬಟ್ ನಾನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಸೋಮಣ್ಣ ಬೇನ್ಮರ್ದವರು ಒಂದೆರಡು ಮೂರು ಜನ ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲಿ ಕ್ಷೇತ್ರಕ್ಕೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಬರಲಿಕ್ಕಾಗಿರಲಿಲ್ಲ. ಅದಕ್ಕೆ ನನಗೆ 2023ರಲ್ಲಿ ಸೋಲಾಯಿತು. ಆದರೂ ಕೂಡ ಒಂದು ಮುಖ್ಯಮಂತ್ರಿ ವಿರುದ್ಧ 65,000 ಓಟ್ ಹಾಕ್ಯಾರನ್ನಂಥ ಒಂದು ಧೈರ್ಯ ಮೇಲೆ ಒಂದು ವರ್ಷ ಸಂಘಟನೆ ಮಾಡಿದ್ವಿ ನಾವು. 30 ವರ್ಷಗಳ ನಂತರ ಪ್ರಥಮ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾವು 92,000 ಓಟ್ ಹಾಕ್ಸೀವಿ. ಕಾಂಗ್ರೆಸ್ಸು 2023ರವರೆಗೆ ಸೋತಿದೆ, ಲೋಕಸಭೆಯಲ್ಲೂ ಸೋತಿದೆ, ವಿಧಾನಸಭೆಯಲ್ಲೂ ಸೋತಿದೆ. ಬಟ್ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾವಿಲ್ಲಿ ಗೆದ್ದಿದ್ದೀವಿ. ಬೊಮ್ಮಾಯಿಯವರು ಸೋತಿದ್ದಾರೆ, ಜೋಶಿಯವರು ಸೋತಿದ್ದಾರೆ. ಅದೊಂದು ನನಗೆ ಒಂದು ಆತ್ಮವಿಶ್ವಾಸ ಇದೆ.
ಸರಿ ಸರ್, ನಿಮ್ಮ ನೇತೃತ್ವದಲ್ಲಿ ವಿಧಾನಸಭೆ ಸೋತಿರಬಹುದು, ಲೋಕಸಭೆಯಲ್ಲಿ ಯಶಸ್ವಿಯಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು, 600 ಮತಗಳು.
8,598 93 ಮತದಿಂದ ತಾವು ಗೆದ್ದಿದ್ದೀರಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಹೌದು.
ಆದರೆ ಈ ಕ್ಷೇತ್ರದಲ್ಲಿ ಬೊಮ್ಮಾಯಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆಗೆ ಮತ್ತು ಬೊಮ್ಮಾಯಿಯವರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಗೆಲ್ತಾ ಇದ್ದಾರೆ. ಆದರೆ ಈ ಕ್ಷೇತ್ರದಲ್ಲಿ ಆ ರೀತಿ ಬೊಮ್ಮಾಯಿಯವ್ರ ವಿರುದ್ಧವಾಗಿ ಅಷ್ಟು ಪವರ್ಫುಲ್ ಕ್ಯಾಂಡಿಡೇಟ್ ಇಲ್ಲ ಅಂತ ಪದೇ ಪದೇ ಅವರು ಸ್ಟೇಟ್ಮೆಂಟ್ನಲ್ಲಿ ಹೇಳ್ತಾ ಇರ್ತಾರೆ.
ಅಲ್ರಿ, ಬೊಮ್ಮಾಯಿಯವರು ಅಷ್ಟು ಪವರ್ಫುಲ್ ಆಗಿದ್ದಿದ್ರೆ ಜಿಲ್ಲಾ ಯಾಕೆ ಸೋತರು? ಹೌದು, ಅವ್ರು ಭಾಳ ಪವರ್ಫುಲ್ಲು, ಅವರು ದೊಡ್ಡ ನಾಯಕರು, ಅವರು ಮಾಜಿ ಮುಖ್ಯಮಂತ್ರಿಗಳ ಮಗ, ಅವರು ಮುಖ್ಯಮಂತ್ರಿ ಆಗಿದ್ದರು. ಯಾಕೆ ಜಿಲ್ಲೆಯಲ್ಲಿ 5 ಚುನಾವಣೆ ಸೋತರು ಅವರು? ಯಾಕೆ ಹಾನಗಲ್ ಉಪಚುನಾವಣೆ ಸೋತರು? ಯಾಕೆ ಬಂಕಾಪುರ ಪುರಸಭೆ ಚುನಾವಣೆ ಸೋತರು? ಯಾಕೆ ಸವಣೂರು ಪುರಸಭೆ ಚುನಾವಣೆ ಸೋತರು? ನಾನು ನಿಮ್ಗೆ ಹೇಳ್ತೀನಿ, ಅವರು ಪವರ್ಫುಲ್ ಅಲ್ಲ, ಅವ್ರ ಕಡೆ ಇರುವಂಥ ದುಡ್ಡು ಪವರ್ಫುಲ್ಲು. ದುಡ್ಡಿನಿಂದ ಚುನಾವಣೆ ಮಾಡ್ತಾರೆ ಹೊರತು, ನಾನೊಂದು ಚಾಲೆಂಜ್ ಮಾಡ್ತೀನಿ, ಬರುವ ಉಪಚುನಾವಣೆಯಲ್ಲಿ ಅವರ ನಿಂದಿರಲಿ, ಕಾಂಗ್ರೆಸ್ನಿಂದ ಯಾರೇ ಅಭ್ಯರ್ಥಿ ಆಗಲಿ ನಾವು ನಾಮಿನೇಷನ್ ಮಾಡ್ತೀನಿ. ಎರಡೂ ಮಂದಿ ಅಭ್ಯರ್ಥಿಗಳು ಯಾರು ಕ್ಷೇತ್ರಕ್ಕೆ ಬರೋದ ಬೇಡ, ಗೆಲ್ತಾರೆ ನೋಡುವ. ಗೆಲ್ಲಲ್ಲ ಅವರು. ತಾವು ನೋಡಿರ್ಬೋದು, ಏನು ಸುದೀಪ್ ಅವ್ರಿಗೆ ಕರೆಸುವಂಥ ಅವಶ್ಯಕತೆ ಏನಿತ್ತು? 100 ಮಂದಿ ಡೈರೆಕ್ಟರನ್ನು ಮಾಡಿದ್ರು ಅವರು. ಆಮೇಲೆ ಈ ಕ್ಷೇತ್ರದಲ್ಲಿ ಹಲವಾರು ಮಂದಿಗೆ ನಿಗಮ ಮಂಡಳಿ ಅಧ್ಯಕ್ಷ ಮಾಡಿದರು. ಯಾಕೆ ಎಲ್ಲ ರೀತಿಯ ಮಠಾಧೀಶರನ್ನು ಕರೆದವರು ತಮ್ಮ ಪರವಾಗಿ ಪ್ರಚಾರಕ್ಕೆ ಬಳಸ್ಕೊಂಡ್ರು? ಯಾಕೆ ಅವರು ಫಿಲ್ಮ್ ಸ್ಟಾರ್ಗಳಿಗೆ ಪ್ರಚಾರಕ್ಕೆ ತಂದರು? ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವ್ರನ್ನ ಕರೆಸಿ ಪ್ರಚಾರ ಮಾಡೋಂಥ ಅವಶ್ಯಕತೆ ಏನಿತ್ತು? ಅವ್ರು ಮುಖ್ಯಮಂತ್ರಿ ಅಂದ್ರೆ ಅವ್ರ ಜಿಲ್ಲೆದಾಗ ಅವ್ರು ಅಷ್ಟು ಪ್ರಭಾವಿ ಇದ್ರೆ ಆರು ಕ್ಷೇತ್ರ ಗೆಲ್ಲಬಹುದಾಗಿತ್ತಲ್ಲ. 25-30 ಸಾವಿರ ಲೀಡ್ಲಿ ಯಾಕೆ ಸೋತರು? ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಈ ಜಿಲ್ಲೆಯಿಂದ ಅವರು ಒಂದು 2-3 ಲಕ್ಷ ಲೀಡ್ಲಿ ಗೆಲ್ಲಬೇಕಾಗಿತ್ತು. ಕೇವಲ ಇನ್ನೊಂದು 20,000 ಓಟ್ ಬಂದಿರ್ತಿದ್ರು, ಅವರು ಸೋಲ್ತಿದ್ರು. ಅದು ಯಾವುದೇ ರೀತಿಯ ಪ್ರಬಲ ಅಲ್ಲ, ಯಾವುದೇ ಅಲ್ಲ. ಈ ಹಿಂದೆ ಚುನಾವಣೆ ಏನು ನಡೆದಾವ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ನನ್ನ ಚುನಾವಣೆಯಲ್ಲಿ 15 ದಿನ ಮೊದಲು ನನಗೆ ಅವಕಾಶ ಕೊಟ್ಟಿರ್ತಿದ್ರೆ ನಾನು ಬಸವರಾಜ ಬೊಮ್ಮಾಯಿ ಅವರಿಗೆ ಸೋಲಿಸ್ತಿದ್ದೆ.
ಸರಿ ಸರ್, ನೀವು 15 ದಿವಸ ಮುಂಚಿತವಾಗಿ ನನಗೆ ಅವಕಾಶ ಸಿಕ್ಕಿದರೆ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತ, ಅಭ್ಯರ್ಥಿಯಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಟೇಲ್ ವಿಧಾನಸಭೆಯಲ್ಲಿ ಪ್ರಮಾಣ ವಚನ ನಿಶ್ಚಿತ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು.
ಆದರೆ 11 ತಿಂಗಳು ಸಂಯೋಜಕರಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿರಿ.
ಹೌದು.
ಆ ಎಫರ್ಟ್ ನಿಮ್ಗೆ ಯಾಕೆ ಸಕ್ಸಸ್ ಆಗಲಿಲ್ಲ? ಒಂದು ವಿಷಯ, 2-3 ತಾಸಿನಲ್ಲಿ ಬದಲಾವಣೆ, ರಾತ್ರಿ ಸವಣೂರು ಯೂಸುಫ್ ಅಂತೇಳಿ ಹೆಸರು ಬಂದು ಮುಂಜಾನೆ ಅಷ್ಟೊತ್ತಿಗೆ ಅಂದರೆ ಯಾಸಿರ್ ಖಾನ್ ಪಠಾಣ್ ಅವರ ಹೆಸರು ಬಂತು. ಈಗ ಬರೀ ಒಂದು ರಾತ್ರಿಯಲ್ಲಿ ಆಗಿರ್ತಕ್ಕಂಥ ಮೈನಸ್ ನಿಮಗೆ ಪರಾಜಿತ ಆತ.
ಏನಾಯಿತು, ನಾನು 11 ತಿಂಗಳ ಒಂದೂವರೆ ವರ್ಷ ಇಲ್ಲಿ ಸಂಯೋಜಕನ ಕೆಲಸ ಮಾಡಿದೆ. ನಮ್ಮ ಎಲ್ಲ ಮುಖಂಡರನ್ನು ಕರ್ಕೊಂಡು ನಾನು ಹೋದೆ. ಏನಾಗಿತ್ತಂದರೆ, ನಾನು ಭಾಳ ಟೈಮ್ ಹೇಳ್ತೇನೆ, ಬಸವರಾಜ ಬೊಮ್ಮಾಯಿ ಅವ್ರ ದುಡ್ಡು BJPಯಲ್ಲೂ ಕೆಲಸ ಮಾಡ್ತೈತಿ, ಒಂದು 2-3% ನಮ್ಮ ಕಾಂಗ್ರೆಸ್ಸಲ್ಲೂ ಅದು ಕೆಲಸ ಮಾಡ್ತೈತಿ. ಯಾಕಂದ್ರೆ ಅವ್ರಿಗೂ ಗೊತ್ತೈತಿ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಗೆ ಯಾರಿಗೆ ಬುಕ್ ಮಾಡಬೇಕು, ಏನು ಮಾಡಬೇಕು. ದುಡ್ಡು ಕೊಟ್ಟರೆ ಆಬ್ವಿಯಸ್ಲಿ ಎಲ್ಲರೂ ಬುಕ್ ಆಗೇ ಆಗ್ತಾರೆ. 2023 ವಿಧಾನಸಭೆ ಚುನಾವಣೆ ಮುಗಿದ ನಂತರ ಪಕ್ಷ ಭಾಳ 30 ವರ್ಷದಿಂದ ಯಾಕೆ ಸೋಲ್ತಾ ಇದೆ ಅಂತೇಳಿ ಸುದೀರ್ಘವಾಗಿ ಆ ವಿಚಾರದಲ್ಲಿ ನಾವು ಸ್ಟಡಿ ಮಾಡಿದಾಗ ಪಕ್ಷದಲ್ಲಿರುವಂಥ ಹುಳುಕುಗಳು ಗೊತ್ತಾಯಿತು. ಗೊತ್ತಾದ ತಕ್ಷಣ ಅವ್ರಿಗೆಲ್ಲ ಗೇಟ್ ಪಾಸ್ ಕೊಡುವಂಥ ಕೆಲಸ ಪಕ್ಷ ಮಾಡ್ತು. ದುಡ್ಡಿಗೆ ಕೆಲವೊಬ್ಬರು ತಮ್ಮನ್ನು ಮಾರ್ಕೊಳ್ಳುವಂಥ ಪ್ರವೃತ್ತಿ ಇದೆ ಇತ್ತು ಅದು. ಬಟ್ 2024ರ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ಅದೆಲ್ಲ ಸ್ವಚ್ಛ ಆಯಿತು. ಪ್ಯೂರ್ಲಿ ಕಾಂಗ್ರೆಸ್ ಟೀಮ್ ರೆಡಿಯಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ವಿನೋದ್ ಅಸೂಟಿ, ಅವರೇನು ತಮ್ಮ ಜೀವನದಲ್ಲಿ ಯಾವತ್ತೂ ಶಾಸಕರಾಗಿಲ್ಲ, ಅವ್ರು ತಮ್ಮ ಜೀವನದಲ್ಲಿ ಯಾವತ್ತೂ ಏನು ದೊಡ್ಡ ಲೀಡರ್ ಅಲ್ಲ ಅವರು. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ನಾವು 93, 92 ಸಾವಿರ ಓಟನ್ನು ಹಾಕಿಸಿ, ಏನು 30 ವರ್ಷದಿಂದ ನೀವು ಹೇಳಾಕ್ತಿರಲ್ಲ 94ರಿಂದ ಕಾಂಗ್ರೆಸ್ ಗೆದ್ದಿಲ್ಲ ಅಂತೇಳಿ, 2024ರಾಗ ನಾವು ಗೆದ್ದಿದ್ದೇವೆ. ಜೋಶಿಯವ್ರಿಗೂ ಸೋಲಿಸಿದ್ದೇವೆ, ಬೊಮ್ಮಾಯಿಯವ್ರಿಗೂ ಸೋಲಿಸಿದ್ದೇವೆ, ಮೋದಿಯವ್ರಿಗೂ ಸೋಲಿಸಿದ್ದೇವೆ ಶಿಗ್ಗಾಂವದಲ್ಲಿ ನಾವು. ಅದು ನಮ್ಮ ಸಾಧನೆ, ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರ ಸಾಧನೆ ಅದು. ಈ ಹಿಂದೆ ಯಾಕಾಗಿಲ್ಲ? ಆಗಬೇಕಾಗಿತ್ತಲ್ಲ. ಈಗ ಭಾಳ ಭಾಳ ಮಂದಿ ಭಾಳ ಭಾಳ ಥರ ಹೇಳ್ತಾರೆ. ತಮಗೂ ಭಾಳಷ್ಟು ಅವಕಾಶ ಸಿಕ್ಕು, ಲೋಕಸಭಾ ಚುನಾವಣೆಯೂ ಸಿಕ್ತು, ವಿಧಾನಸಭಾ ಚುನಾವಣೆ ಸಿಕ್ತು. ಈ ಪಠಾಣರದ ಲೀಡ್ ಭಾಳ ಹೆಚ್ಚು ಲೀಡ್ಲಿ ಸೋತಾರ, ನಾವು ಕಡಿಮೆ. ಅರೆ ಪಠಾಣನಿಗೆ ಟಿಕೆಟ್ ಸಿಕ್ಕಿದ್ದು ಕೇವಲ ಒಂದು 8 ದಿನ ಕ್ಷೇತ್ರ ತಿರ್ಗಕ್ಕಾಗಲಿಲ್ಲ. ಹಾಂ, ಇಲ್ಲಿ 126 ಹಳ್ಳಿಗಳದಾವೆ, 241 ಬೂತ್ ಅದಾವೆ, ಹೋಗೋಕ್ಕಾಗಲಿಲ್ಲ, ಮನವಿ ಮಾಡೋಕ್ಕಾಗಲಿಲ್ಲ. ಭಾಳಷ್ಟು ದೊಡ್ಡ ದೊಡ್ಡ ನಾಯಕರು ಬಸವರಾಜ ಬೊಮ್ಮಾಯಿ ದುಡ್ಡಿಗೆ ತಮ್ಮನ್ನು ಮಾರ್ಕೊಂಡ್ರು ಇಲ್ಲಿ. ಆದರೂ ಕೂಡ ಈ ಕ್ಷೇತ್ರದ ಜನ 65,000 ಮತ ಹಾಕ್ಯಾರ. ಪಠಾಣ ತನ್ನ ಟೀಮನ್ನು ತಗೊಂಡು ತಮ್ಮ ಬ್ಲಾಕ್ ಅಧ್ಯಕ್ಷರು ತಮ್ಮ ಹಿರಿಯ ನಾಯಕರನ್ನು ಕಟ್ಕೊಂಡು 2024ರಲ್ಲಿ ನಾನು ಸಾಧನೆ ಮಾಡಿ ತೋರಿಸಿದ್ದೀನಲ್ಲ, 92,000 ಮತ ಹಾಕ್ಸಿದ್ದೀನಿ ನಾನು. ಮೋದಿ ಜೋಶಿಯವ್ರಿಗೂ ಸೋಲಿಸಿದ್ದೀನಿ, ಬೊಮ್ಮಾಯಿಯವ್ರಿಗೂ ಸೋಲಿಸಿದ್ದೀನಿ. 2024ರ ಉಪಚುನಾವಣೆಯಲ್ಲಿ ನನ್ನ ಟಿಕೆಟ್ ಪಕ್ಷ ಕೊಡ್ತೈತೆ ಸಂಪೂರ್ಣ ವಿಶ್ವಾಸ ಇತ್ತು ನನಗೆ. ಯಾಕಂದ್ರೆ ನನ್ನ ಸೇವೆ ನೋಡ್ಯಾರ ಅವರು. 30 ವರ್ಷದಲ್ಲಿ ಆಗಲಾರದಂಥ ಸಾಧನೆಯನ್ನು ಪಠಾಣ ಒಂದು ವರ್ಷದಲ್ಲಿ ಮಾಡಿದಾನನ್ನಂಥದ್ದು ಪಕ್ಷದ ಮುಖಂಡರಿಗೆ ಗೊತ್ತಾಗಿದೆ. ಅದಕ್ಕೆ ನನ್ನ ಪಕ್ಷದವರು 100ಕ್ಕೆ 100 ಟಿಕೆಟ್ ಕೊಡ್ತಾರಂತ ವಿಶ್ವಾಸ ಇದೆ. ಈ ವರ್ಷ ಕೂಡ ಯಾರೇ BJP candidate ಆದರೂ ಕೂಡ ನಾವು 100ಕ್ಕೆ 100 ಇಲ್ಲಿ BJPಗೆ ಸೋಲ್ಸೇ ಸೋಲಿಸ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ಈ ಕ್ಷೇತ್ರದಲ್ಲಿ ತಾವು ಹೇಳಿದ್ರಿ ನರೇಂದ್ರ ಮೋದಿಯವ್ರನ್ನೂ ಸೋಲಿಸಿದ್ದೀವಿ, ಜೋಶಿಯವ್ರನ್ನು ಮತ್ತು ಆ ಕಡೆ ಇದ್ದಿರ್ತಕ್ಕಂಥ ಈಗಿನ ಸಂಸದರು, ಇಲ್ಲಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವ್ರನ್ನೂ ಸೋಲಿಸಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಈ ಕ್ಷೇತ್ರದಲ್ಲಿ ನನಗೆ ನಮ್ಮ ಹೈಕಮಾಂಡ್ ಮೇಲೆ ಸಂಪೂರ್ಣವಾದಂಥ ಅಚಲವಾದಂಥ ನಂಬಿಕೆ ಇದೆ, ಟಿಕೆಟ್ ನನಗೆ ಸಿಗುತ್ತೆ, ನನ್ನ ಸರ್ವಿಸ್ ಅನ್ನೋದಕ್ಕಿಂತ ನನ್ನ ಸೇವೆಗಳನ್ನು ಅವ್ರು ನೋಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ಆದರೆ ಈ ಕ್ಷೇತ್ರದಲ್ಲಿ ಬದಲಾವಣೆ ಹಾದಿ ಬರ್ತಾ ಇದೆ. 5 ಬಾರಿ ಮೈನಾರಿಟಿಗೆ ಟಿಕೆಟ್ ಅವಕಾಶ ಕೊಟ್ಟಿದ್ರಿ, ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ತಾವು ರಿಸರ್ವ್ ಆಗಿ ಕೊಡಿ, ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಯಾಕೆ ಗೆಲ್ಲುತ್ತಾ ಇಲ್ಲ ಅನ್ನುವಂಥ ವಿಷಯಗಳ ಬಗ್ಗೆ ಈ ಬಾರಿ ತಾವು ಅದರ್ ಕಾಸ್ಟಿಗೆ ಅವಕಾಶ ಮಾಡಿಕೊಡಿ ಅನ್ನುವಂಥ ವಿಷಯಗಳು ಬರ್ತಾ ಇದೆ.
ನೋಡ್ರಿ, ಸಾಮಾನ್ಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಐತಿ, ಬಹಳಷ್ಟು ಸಮಾಜಗಳು ಟಿಕೆಟನ್ನು ಕೇಳೋದು ಸಂಪ್ರದಾಯ. ಆಮೇಲೆ ಅದು ಅವ್ರು ಕೇಳಬಾರ್ದು ಅಂತ ಹೇಳಿ ನಾನು ಹೇಳೋದಿಲ್ಲ, ಎಲ್ಲರೂ ಕೇಳಲೇಬೇಕು. ಯಾಕಂದ್ರೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ಐತಿ. BJPಯಲ್ಲಿ ಕೇಳಲಿ, ಈ ರಾಜ್ಯದಲ್ಲಿ ಒಂದು ಕುರುಬ ಸಮಾಜಕ್ಕೆ MP ticket ಕೊಟ್ಟಿಲ್ಲ ಅವರು.
ಹೌದು,
ಈ ರಾಜ್ಯದಲ್ಲಿ ಬಹಳಷ್ಟು ಸಮಾಜಗಳಿಗೆ ಅವರು ಯಾವತ್ತೂ ಪ್ರಾತಿನಿಧ್ಯ ಕೊಡೋದಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಬರ್ರಿ, ಹಾನಗಲ್ಲಲ್ಲಿ ಶ್ರೀನಿವಾಸ್ ಮಾನೆ ಅವರು ಮರಾಠ ಸಮಾಜಕ್ಕೆ ಟಿಕೆಟ್ ಕೊಡ್ತಾರೆ, ಬಸವರಾಜ್ ಶಿವಣ್ಣವರವರು ಕುರುಬೂರಿಗೆ ಟಿಕೆಟ್ ಕೊಡ್ತಾರೆ, ಎಲ್ಲಿ ಬ್ಯಾಡಗಿಯಲ್ಲಿ. ಇವತ್ತು ಹಿರೇಕೆರೂರಲ್ಲಿ ನಮ್ಮ ಬಣಕಾರವರು ಲಿಂಗಾಯತ್ ಸಮಾಜದಿಂದ ಅವ್ರಿಗೆ ಟಿಕೆಟ್ ಕೊಡ್ತಾರೆ, ಮತ್ತೊಬ್ಬ ಪ್ರಕಾಶ್ ಕೋಳಿವಾಡರು ಪ್ರಬಲ ಸಮಾಜದವರು ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಇವತ್ತು ಹಾವೇರಿಯಲ್ಲಿ ನಮ್ಮ SC ಸಮಾಜದ ರುದ್ರಪ್ಪ ಲಮಾಣಿಯವ್ರಿಗೆ ಟಿಕೆಟ್ ಕೊಡ್ತಾರೆ. ಇವತ್ತು ಆನಂದ ಸ್ವಾಮಿ ಗೊಡ್ಡದೇವ್ರ ಮಠ ಅಂತೇಳಿ ಅವ್ರಿಗೆ MP ticket ಅವ್ರಿಗೆ ಲಿಂಗಾಯತ್ ಸಮಾಜದವ್ರು ಕೊಡ್ತಾರೆ. ಇವತ್ತು ವಿನೋದ್ ಅಸೂಟಿ ಅಂತೇಳಿ ಕುರುಬ ಸಮಾಜದವ್ರಿಗೆ ಇಲ್ಲಿ MP ticket ಕೊಡ್ತಾರೆ. ಮೈನಾರಿಟಿಗೆ ಶಿಗ್ಗಾಂವದಲ್ಲಿ ಕೊಡ್ತಾರೆ. ಇಲ್ಲಿ ಸಾಮಾಜಿಕ ನ್ಯಾಯ ಇದೆ. ಗೆಲುವು ಸೋಲು ಅದು ಸೆಕೆಂಡ್ರಿ. ಬಟ್ ಇವತ್ತು ಅದೇ ಕಾಂಬಿನೇಷನಲ್ಲಿ ಇವತ್ತು ನಾವು ಲೀಡ್ ಮಾಡಿದ್ದೇವಲ್ಲ, ಇವತ್ತು ಬೆಳಗಾಂದಿಂದ ಬೆಂಗಳೂರು ಮಟ್ಟ ಯಾವುದೇ ಮೈನಾರಿಟಿಗೆ ಅವಕಾಶ ಇಲ್ಲ ಶಿಗ್ಗಾಂವ್ ಬಿಟ್ಟರೆ. ಶಿಗ್ಗಾಂವಲ್ಲಿ ಅವಕಾಶ ಇದೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಎಂಡಿಗೆ ಪಕ್ಷ ಏನು ತೀರ್ಮಾನ ತಗೊಂತೈತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ನಮ್ಮ ಹೋರಾಟ ನಮ್ಮ ಸಮಾಜಕ್ಕೆ ಕೂಡ್ರಿ ಅನ್ನೋದ್ರ ಜೊತೆಗೆ ಇವತ್ತೆಲ್ಲ ಸಮಾಜ, ಇವತ್ತು ನಮ್ಮ ಪಕ್ಷ ಎಲ್ಲ ಸಮಾಜಗಳಿಗೆ ಸಮಾನವಾಗಿ ನೋಡಿಕೊಳ್ಳುವಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಗೆ ಅವಕಾಶ ಕೊಟ್ಟೇ ಕೊಡ್ತೈತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ಪಕ್ಷ ಏನು ತೀರ್ಮಾನ ತಗೊಂತೈತಿ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ.
ಸರಿ ಸರ್, ಮತ್ತೊಂದು ಹೇಳಿಕೆಗಳು ಬರ್ತಾ ಇದೆ, ಮಹಿಳೆಗೆ ಒಂದು ಬಾರಿ ಆದರೂ ಅವಕಾಶ ಮಾಡಿಕೊಡಬೇಕು. ಅಖಂಡ ಧಾರವಾಡ ಜಿಲ್ಲೆ ಉತ್ತರ ಮತ್ತು ದಕ್ಷಿಣ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಾದರೂ ಮಹಿಳೆಗೆ ಅವಕಾಶ ಕೊಟ್ಟಿಲ್ಲ. ಈ ಕಡೆ ಗದಗಿನಿಂದ ಕೊಟ್ಟಿರ್ತಕ್ಕಂಥ ಸುಜಾತ ದೊಡ್ಡಮನಿಯವರು ಕೊಟ್ಟಿದ್ದಾರೆ, ಈ ಕಡೆ ಕುಸುಮಾವತಿ ಶಿವಳ್ಳಿಯವರು ಕೊಟ್ಟಿದ್ದಾರೆ. ಹಾವೇರಿ ಜಿಲ್ಲೆ ಆದರೂ ಒಂದಾದರೂ ಕೊಡಬೇಕು ಅಂತೇಳಿ ಹೆಸರು ಬರ್ತಾ ಇದೆ.
ಅಲ್ಲ, ಮಹಿಳೆಯರು ಟಿಕೆಟ್ ಕೇಳೋದು ತಪ್ಪಲ್ಲ, ಹೇಳ್ತಾ ಇದ್ದೀನಲ್ಲ, ಮಹಿಳೆಯರು ಕೇಳ್ಬೋದು, ಎಲ್ಲ ಸಮಾಜದವ್ರು ಕೇಳ್ಬೋದು. ಬಟ್ ಅಂತಿಮವಾಗಿ ಪಕ್ಷ ಏನು ತೀರ್ಮಾನ ತಗೊಂತೈತಿ ಅದಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು. ಬಟ್ ನಮ್ಮ ಸ್ಟ್ಯಾಂಡ್ ಏನಿದೆಯಲ್ಲ, ನಮ್ಮ ಸ್ಟ್ಯಾಂಡ್ ಏನೈತೆ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಸುಮಾರು 40-50 ಸಾವಿರ ಮತದಾರರಿರುವಂಥ ಒಂದು ಅಲ್ಪಸಂಖ್ಯಾತರು ಎಲ್ಲ ನೂರಾರು ಕ್ಷೇತ್ರಗಳಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ಸೊ ಈ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಟ್ಟು ಎಲ್ಲ ಸಮಾಜದವರು ಕೂಡಿ ಒಂದು ಗೆಲ್ಲಿಸ್ಬೇಕನ್ನೋಂಥ ಬೇಡಿಕೆ ಇವತ್ತು ನಮ್ಮ ಸಮಾಜದ್ದು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಸಮಾಜದ ಮುಖಂಡರದ್ದು ಕೂಡ ಇದೆ.
ಸರಿ ಸರ್, ಒಂದು ವೇಳೆ ಸೆಕೆಂಡ್ ಬಾರಿಗೆ ನಿಮಗೆ ಅವಕಾಶ ಸಿಕ್ಕರೆ ಈ ಕ್ಷೇತ್ರದಲ್ಲಿ ಬದಲಾವಣೆಯ ರಣಕಹಳೆ ಯಾವ ರೀತಿ ಆಗಬಹುದು?
ನೋಡ್ರಿ, ಈ ಕ್ಷೇತ್ರದಲ್ಲಿ ಭಾಳ ದುರ್ದೈವ ಇದೆ ಕ್ಷೇತ್ರ. ಈ ಕ್ಷೇತ್ರದಿಂದ ಆಯ್ಕೆಯಾದಂಥ ಬಸವರಾಜ ಬೊಮ್ಮಾಯಿಯವರು ನೀರಾವರಿ ಮಂತ್ರಿ ಆದರು, ಹೋಮ್ ಮಿನಿಸ್ಟರ್ ಆದರು, ಮುಖ್ಯಮಂತ್ರಿ ಕೂಡ ಆದರು.
ಹೌದು.
ಮೊನ್ನೆ ಅವರು ಕೇಂದ್ರ ಮಂತ್ರಿ ಆಗ್ತೀನಿ ಅಂತೇಳಿ ಲೋಕಸಭಾ ಸದಸ್ಯರಾದರು. ಆದರೆ ಅವರು ಇದಕ್ಕೆ ರಾಜೀನಾಮೆ ಕೊಡಬಾರ್ದಾಗಿತ್ತು. ಕೇಂದ್ರ ಮಂತ್ರಿ ಆಗಲಿಲ್ಲ ಅಂದ್ರೆ ಅದನ್ನು ರಾಜೀನಾಮೆ ಕೊಡಬೇಕಾಗಿತ್ತು ಅವರು. ಅದನ್ನು ಲೋಕಸಭಾಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ಇದನ್ನು ಇಟ್ಕೋಬೇಕಾಗಿತ್ತು ಅವರು.
ವಿಧಾನಸಭೆ, ಅದು ಲೋಕಸಭೆಗೆ.
ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಇವ್ರಿಗೆಲ್ಲಾನು ಕೊಟ್ಟಿದೆ ಕ್ಷೇತ್ರ, ಈ ಕ್ಷೇತ್ರ ಎಲ್ಲಾನು ಕೊಟ್ಟಿದೆ. ಈ ಕ್ಷೇತ್ರದಲ್ಲಿ ಇದ್ದು ಸೇವೆ ಮಾಡಬೇಕಾಗಿತ್ತು ಅವರು. ಆದರೆ ಹೋಗಿದ್ದಾರೆ ಅವರು. ಅನಿವಾರ್ಯವಾಗಿ ಇವತ್ತು ಚುನಾವಣೆ ಎದುರಾಗಿದೆ. ದೇವರು ನನಗೆ ಅವಕಾಶ ಕೊಟ್ಟರೆ ಇಲ್ಲೇ ಈಗಲೂ ಕೂಡ ಸುಮಾರು ನಾನು BA ಅವರಿಗೆಲ್ಲ ಮಾತಾಡಿದೆ, ಸುಮಾರು 300 ಶಾಲಾ ಕೊಠಡಿಗಳ ಅವಶ್ಯಕತೆ ಇದೆ. ಬಡವರಿರುವಂಥ ಕ್ಷೇತ್ರ ಇದು. ಅಟ್ಲೀಸ್ಟ್ ಅವ್ರು ಮುಖ್ಯಮಂತ್ರಿಯಾಗಿ ಶಾಲೆ ಆದರೂ ಶಿಕ್ಷಣಕ್ಕಾದರೂ ಒತ್ತು ಕೊಡ್ಬೋದಾಗಿತ್ತಲ್ಲ, ಅವರು ಅದನ್ನು ಕೊಡಲಿಲ್ಲ. ನನಗೆ ದೇವರ ಅವಕಾಶ ಕೊಟ್ಟರೆ ನಾನೊಬ್ಬ ವಿದ್ಯಾವಂತನಾಗಿ, ನಾನೊಬ್ಬ ಲಾ ಗ್ರ್ಯಾಜುಯೇಟ್ ಆಗಿ ನಾನು ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಕೊಡ್ತೀನಿ. ಎರಡನೇ ಆದ್ಯತೆ, ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಸವಣೂರು ದವಾಖಾನೆಗೆ ಡಾಕ್ಟರ್ ಇಲ್ಲ, ಶಿಗ್ಗಾಂವ್ ದವಾಖಾನೆಗೆ ಡಾಕ್ಟರ್ ಇಲ್ಲ, ಇವತ್ತು ಬಂಕಾಪುರ ದವಾಖಾನೆಯಲ್ಲಿ ಡಾಕ್ಟರ್ ಇಲ್ಲ. ಒಬ್ಬ ಮುಖ್ಯಮಂತ್ರಿಗಳಾದ ಮೇಲೇನು ಇವತ್ತು ಬೇಕಾಗಿದ್ದಂಥ ಆರೋಗ್ಯ ಕ್ಷೇತ್ರದಲ್ಲಿ ಅದು ಕೂಡ ಏನಾರ ಆಗ್ಬೇಕಂದ್ರೆ ದವಾಖಾನೆಗೆ ಹುಬ್ಳಿಗೆ ಹೋಗ್ತಾರೆ, ಇಲ್ಲಾಂದ್ರೆ ದಾವಣಗೆರೆಗೆ ಹೋಗ್ತಾರೆ. ಒಂದು ಒಳ್ಳೆಯ ಸುಸಜ್ಜಿತ ಒಂದು ದವಾಖಾನೆಯನ್ನು ಮಾಡ್ಬೋದಾಗಿತ್ತು, ಒಳ್ಳೆಯ ಒಂದು ಡಾಕ್ಟರ್ಗಳನ್ನು ತಂದು ಕೊಡ್ಬೋದಾಗಿತ್ತು, ಅದು ಕೊಡಲಿಲ್ಲ. ನನಗೆ ಅವಕಾಶ ಕೊಟ್ಟರೆ ನಾನು ಒಂದು ಆರೋಗ್ಯದ ಕ್ಷೇತ್ರದಲ್ಲಿ ನಾನು ಬಡವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಉದ್ಯೋಗದ ಕ್ಷೇತ್ರದಲ್ಲೂ ಕೂಡ ಎಲ್ಲೂ ಕೂಡ ಹೇಳಿಕೊಳ್ಳುವಂಥ ಇಲ್ಲಿ ಅಭಿವೃದ್ಧಿ ಆಗಲಿಲ್ಲ. ಯಾವುದೋ ಜವಳಿ ಪಾರ್ಕ್ ಅಂತಾರೆ, ಅದೇನು ಜವಳಿ ಪಾರ್ಕ್ ಯಾವಾಗ ಚಾಲೂ ಆಗ್ತೈತೋ ಏನೋ. ಅದ್ರಾಗ ನೋಡಿದ್ರೆ 56 ಎಕರೆ ಅದು ಕುಳ್ಸಾಪುರ ಗುಡ್ಡನ ನುಂಗ್ಯಾರ ಅಂತ ಹೇಳ್ತಾರೆ. ಅದೇನು ಸರ್ಕಾರದ ಅಂಡ್ರೈತು ಏನು ಅಥವಾ ಅದನ್ನು ತಾವೇ ಮಾಡ್ತಾ ಇದ್ದಾರೋ? ಅದ್ರ ಬಗ್ಗೆ ನಮ್ಮ ಸರ್ಕಾರದ ಮಂತ್ರಿಗಳನ್ನ ಈಗಾಗಲೇ ನಾವು ನಮ್ಮ ಶಿವಾನಂದ ಪಾಟೀಲ್ರಿಗೆ ಮನವಿ ಮಾಡಿದ್ವಿ, ಅದನ್ನು ಸ್ವಲ್ಪ ತನಿಖೆ ಮಾಡಿರಿ ಅಂತೇಳಿವಿ. ಮುಂದಿನ ದಿನಗಳಿಗೆ ಏನಾಗ್ತೈತೆ ನೋಡುವ. ನನಗೆ ದೇವರ ಅವಕಾಶ ಕೊಟ್ಟರೆ ಒಳ್ಳೆಯ ಉದ್ಯೋಗದ ವ್ಯವಸ್ಥೆಯನ್ನು ಕೂಡ ನಾನೊಬ್ಬ ಉದ್ಯೋಗಸ್ಥಾಗಿದ್ದೇನೆ. ಇವತ್ತು ಈ ಕ್ಷೇತ್ರದಲ್ಲಿ ಹಲವಾರು ಉದ್ಯಮಿಗಳನ್ನು ನಡೆಸ್ತಾ ಇದ್ದೇನೆ. ನಮ್ಮ ಬ್ರದರ್ಸ್ ಎಲ್ಲ ಸೇರಿ ಸುಮಾರು ಈಗ 700-800 ಮಂದಿಗೆ ನಾವು ಉದ್ಯೋಗವನ್ನು ಕೊಡ್ತಾ ಇದ್ದೀವಿ. ದೇವರ ಅವಕಾಶ ಕೊಟ್ಟರೆ ಸುಮಾರು 10-12 ಸಾವಿರ ಮಂದಿಗೆ ಉದ್ಯೋಗ ಕೊಡಿಸ್ಬೇಕನ್ನೋಂಥ ಒಂದು ಚಿಂತನೆಯೇ ನಾನು ಕೂಡ ನನ್ನಲ್ಲಿದೆ, ನಾನು ಅದನ್ನು ಮಾಡ್ತೀನಿ.
ಸರಿ ಸರ್, ಈ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಯವರು ಈ ಕ್ಷೇತ್ರಕ್ಕೆ ಅನೇಕ ರೀತಿಯಿಂದ ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು, ಮಾಡಿಲ್ಲ ಅಂತ ತಾವು ಹೇಳ್ತಾ ಇದ್ದಾರೆ.
ಹೌದು.
ಆದರೆ ಏನು ಬರಬೇಕಾಗಿತ್ತು, ಯಾವ ಇಂಡಸ್ಟ್ರಿಯಲ್ ಏರಿಯಾ ಬರೋ ಅವಶ್ಯಕತೆ ಇತ್ತು, ಇಲ್ಲಿಯ ಯುವಕರಿಗೆ ಒಂದು ಉದ್ಯೋಗದ ಕೊರತೆ ಇಂದ ಬೇರೆ ಬೇರೆ ಜಿಲ್ಲೆಗೆ, ಬೇರೆ ಬೇರೆ ರಾಜ್ಯಕ್ಕೆ ಉದ್ಯೋಗ ಸೃಷ್ಟಿಗಾಗಿ ತಮ್ಮ ಉದ್ಯೋಗಕ್ಕೋಸ್ಕರ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ನಿಮ್ಮ ಪ್ರಕಾರದಿಂದ ವಿಶೇಷವಾಗಿ ಇಲ್ಲಿ ಯಾವ ಅಭಿವೃದ್ಧಿ ಆಗಬೇಕಾಗಿತ್ತು?
ನೋಡ್ರಿ, ನಾನು ಹೇಳ್ತಾ ಇದ್ದೀನಲ್ಲ, ಒಬ್ಬವರು 2.5 ವರ್ಷ ಮುಖ್ಯಮಂತ್ರಿ ಆದಮೇಲೆ ಟಿಜೇರಿ ಅವ್ರ ಕೈಯಾಗಿತ್ತು.
ಹೌದು.
ಏನು ಬೇಕಾದ್ ಮಾಡಿ ಸಾಫ್ಟ್ವೇರ್ ಕಂಪ್ನೀಸ್ ತರ್ಬೋದಾಗಿತ್ತು, ಇಲ್ಲೇ ಒಳ್ಳೆಯ ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಏನು ಅವರು ಕೊನೆ ಕೊನೆಗಳಿಗೆ ಅದು ಏನು ಸರಿಯಾಗಲಿಲ್ಲಲ್ಲ, ಒಳ್ಳೆ ಒಳ್ಳೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳನ್ನು ತರ್ಬೋದಾಗಿತ್ತು. ಆನಂತರ ಬೇರೆ ಬೇರೆ ರೀತಿಯ ಬಿಸ್ನೆಸ್ ಡೆವಲಪ್ಮೆಂಟಿಗೆ ಏನು ಬೇಕಾಗಿತ್ತು, ಒಂದು ಪ್ರವಾಸೋದ್ಯಮ ಕಾಡ ಕನಕದಾಸರ ಜನ್ಮಸ್ಥಳ. ಇಲ್ಲೇ ಮತ್ತೊಂದು ನಮ್ಮ ದೊಡ್ಡ ಪೌರಾಣಿಕ ಸ್ಥಳ ನಮ್ಮ ಶಿಶುನಾಳ ಶರೀಫರ್ದೈತಿ. ಹಜರತ್ ಶಾ ಖಾದ್ರಿ, ಅಲಾವುದ್ದೀನ್ ಶಾ ಖಾದ್ರಿ ಅನ್ನೋಂಥ ಒಬ್ಬ ಪ್ರಖ್ಯಾತ ಸೂಫಿ ಸಂತರು ಇಲ್ಲದಾರೆ. ಯಾವ ಕ್ಷೇತ್ರ ಅಭಿವೃದ್ಧಿ ಆಗೈತೆ ಹೋಗ್ರಿ, ಬಾಡಕ್ಕೆ ಹೋಗ್ರಿ, ಕಾಯಿ ನಮ್ಮ ಕನಕ ಜಯಂತಿ ದಿನ ಅವತ್ತು ಜನ ಬಿಟ್ಟರೆ ಬಾಕಿ ದಿನ ಯಾರೂ ಇರುವುದಿಲ್ಲ. ಶಿಶುನಾಳ ಶರೀಫರ್ಗೆ ಹೋಗ್ರಿ, ಅಲ್ಲಿ ಏನು ವ್ಯವಸ್ಥೆ ಇದೆ? ಹಾಂ, ಮಾಡ್ಬೋದಾಗಿತ್ತಲ್ಲ ಇವರು, ಪ್ರಾಧಿಕಾರ ಮಾಡ್ಬೋದಾಗಿತ್ತು. ಶಿಶುನಾಳ ಶರೀಫರ ಪ್ರಾಧಿಕಾರ ಮಾಡ್ಬೋದಾಗಿತ್ತು. ನಮ್ಮ ಬಾಡವನ್ನು ಪ್ರಾಧಿಕಾರ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಹಜರತ್ ಶಾ ಖಾದ್ರಿ, ಅಲಾವುದ್ದೀನ್ ಶಾ ಖಾದ್ರಿ ಅಂತ ಪ್ರಖ್ಯಾತ ಸೂಫಿ ಸಂತರು ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಕೇಂದ್ರಗಳು ಅದನ್ನು ಅಭಿವೃದ್ಧಿ ಮಾಡಬೇಕಾಗಿತ್ತು. ಇನ್ನು ಬಹಳಷ್ಟು ರೀತಿಯಿಂದ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಿಲ್ಲ, ಉದ್ಯೋಗ ಅಭಿವೃದ್ಧಿ ಮಾಡಿಲ್ಲ, ಶಿಕ್ಷಣದ ಸೌಲಭ್ಯ ಮಾಡಲಿಲ್ಲ. ನಾ ಏನಂತೀನಿ, ಒಬ್ಬ ಸಾಮಾನ್ಯ ಮಂತ್ರಿಯಾಗಿತ್ತಿದ್ರೆ ತಮ್ಮ ಲೆವೆಲ್ ಹೆಂಗೆ ಮಾಡ್ರ ಅಂತ ಹೇಳ್ಬೋದಾಗಿತ್ತು. ಇವತ್ತು ನೀವು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ತಮ್ಮ ಕ್ಷೇತ್ರಕ್ಕೆ ಏನು ಬೇಕಾದ್ ಮಾಡಿದರು, ಯಡಿಯೂರಪ್ಪ ಅವ್ರು ಏನು ಬೇಕಾದ್ ಮಾಡಿದ್ರು, ಸಿದ್ದರಾಮಯ್ಯ ಏನು ಬೇಕಾದ್ ಮಾಡಿದರು, ಇವತ್ತು SM Krishna ಅವರು ಏನು ಬೆಂಗಳೂರು ಡೆವಲಪ್ ಮಾಡಿದರು, ಇವತ್ತು ಜಗತ್ತು ನೋಡುವಂಥ ಕೆಲಸ ಮಾಡಿದರು. ಇವ್ರು ಏನು ಮಾಡಿದರು? ಇವ್ರು ಕೇವಲ ಇವರ ಅಧಿಕಾರದಲ್ಲಿದ್ದಾಗ 40% ಕಮಿಷನ್ ಆರೋಪ, ಮತ್ತು ಇವರ ಅಧಿಕಾರದಲ್ಲಿದ್ದಾಗ ಯಾವ ಥರ ಆರೋಪ ಬಂತು? ಹಾಂ, ಇವತ್ತು ಎಲ್ಲರಿಗಿಂತ ದೊಡ್ಡ ಅವ್ರು ಗೆದ್ದಿರ್ಬೋದು. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನ ಮುಂದೆ ಗೆದ್ದಾರವರು, ಆದರೆ ಜಿಲ್ಲೆ ಕಳ್ಕೊಂಡಾರ ಹೇಳ್ರಿ, 5 ಕ್ಷೇತ್ರ ಕಳ್ಕೊಂಡಾರಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಿದ್ರೆ ಜಿಲ್ಲೆ ಯಾಕೆ ಸೋಲ್ತು? ಇವತ್ತು ಹೋಗಲಿ ನಮ್ಮ ಶಿಗ್ಗಾಂವ್ ಹೋಗಲಿ, ನಮ್ಮ ಜಿಲ್ಲಾ ಮಟ್ಟದಕ್ಕರ್ ಏನಾರು ಮಾಡಿದ್ದಾರೆ? ಮೆಡಿಕಲ್ ಕಾಲೇಜ್ ಇನ್ನೂವರೆಗೆ ಅವ್ರು ತಮ್ಮ ಅಧಿಕಾರದಲ್ಲಿದ್ದಾಗ ಓಪನಿಂಗ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಜಿಲ್ಲಾ ಮಟ್ಟದಲ್ಲೂ ಅವ್ರು ಏನು ಬೇಕಾದಷ್ಟು ಸೌಲಭ್ಯಗಳನ್ನು ತರ್ಬೋದಾಗಿತ್ತಲ್ಲ, ಏನು ತಂದಿದ್ದಾರೆ? ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿ ಆಗ್ಯಾರ ಅನ್ನೋದು ಕೇವಲ ನಾವು ಪೇಪರ್ನ್ಯಾಗ ಟಿವಿಯಾಗ ನೋಡೋದಾಗಿತ್ತು. ಸಾಧನೆ ಏನು ಹೇಳ್ರಿ? ಇಲ್ಲೇ ಪಕ್ಕದ ಸವಣೂರು ತಾಲೂಕಿನಾಗ ಹೋಗ್ರಿ, ನಿಮ್ಗೆ ರೋಡ್ ಯಾವ ಒಂದು ರೋಡ್ ಕಾಣೋದಿಲ್ಲ. ಯಾವ ದೊಡ್ಡ ನೀರಾವರಿ ಪ್ರಾಜೆಕ್ಟ್ ಬಂದಾವ ಇಲ್ಲಿ? ಮಾಡ್ಬೋದಾಗಿತ್ತಲ್ಲ. ಟಿಜಿರ್ನ ಇವ್ರ ಕೈಯಾಗ 3 ಬಜೆಟ್ ಇವ್ರು ಮಾಡಿದ್ದಾರೆ, ಮಾಡ್ಬೋದಾಗಿತ್ತಲ್ಲ. ನನ್ನ ಕಣ್ಣಂಗೆ ಯಾವುದೇ ರೀತಿಯ ಸಾಧನೆಗಳಾಗಿಲ್ಲ. ಅವರೇನು ನಾನು ಅನ್ಕೊಂಡಂಗೆ ನೋಡ್ರಪ್ಪ, ವಿರೋಧ ಪಕ್ಷದವ್ರು ಅಂತಾರಲ್ಲ, ಅವ್ರು ಹಿರಿಯರು, ತುಂಬ ಅನುಭವ ಐತಿ. ಆದ್ರೆ ನನಗೆ ಅವರು ಮಾಡಿರುವಂಥ ಕೆಲಸ ಈ ಕ್ಷೇತ್ರ ಜನರಿಗೆ ತೃಪ್ತಿ ತಂದಿಲ್ಲ ಅನ್ನೋಂಥ ಮಾತಿನ ಈ ಸಂದರ್ಭದಲ್ಲಿ ನಾ ಘಟಾಘಂಟೋಷವಾಗಿ ಹೇಳಲಿಕ್ಕೆ ಬಯಸ್ತೀನಿ.
ಸರಿ ಸರ್, ತಾವು ಈ ಕ್ಷೇತ್ರದಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಮಯದ ವಿಚಾರ ಮಾಡುತ್ತಾ ನನ್ನ ಸಂದರ್ಶನಕ್ಕೆ ಅಂತ್ಯಕ್ಕೆ ಬರ್ತಾ ಇದ್ದೇನೆ. ಇನ್ನು ಕೆಲವೊಂದಿಷ್ಟು ಪ್ರಶ್ನೆದೊಂದಿಗೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ 5 ಗ್ಯಾರಂಟಿ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಈ ಬಾರಿ ಉಪಚುನಾವಣೆಯಲ್ಲಿ ಎಷ್ಟು ಯಶಸ್ಸನ್ನು ಕೊಡಬಹುದು?
100ಕ್ಕೆ 100 ಯಶಸ್ಸು ಕೊಡ್ತಾವೆ. ಬರಗಾಲದ ಸಂದರ್ಭ, ಜನ ಗೂಳಿ ಹೋಗಬೇಕಾಗಿತ್ತು. ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಂಥ ಯೋಜನೆಗಳಿಂದ ಯಾರು ಗೂಳೆ ಹೋಗಲಿಲ್ಲ. ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದಾರೆ, ಯಾರೂ ಟೆನ್ಷನ್ನಲ್ಲಿ ಇಲ್ಲ. ಅದ್ರಾಗ ದೇವ್ರ ದಯದಿಂದ ಈ ವರ್ಷವೂ ಒಳ್ಳೆ ಮಳೆ ಬೆಳೆಯನ್ನು ಬರ್ತಾ ಇದೆ. ಆ ಪ್ರಕಾರ ಗ್ಯಾರಂಟಿ ಯೋಜನೆಗಳಿಂದ 100ಕ್ಕೆ 100 ಜನ ಕೆಲವೊಬ್ಬರು ಫ್ರಿಜ್ ತೊಗೊಳಕತ್ತಾರೆ, ಕೆಲವೊಬ್ಬರು ಫ್ಯಾನ್ ತೊಗೊಳಕತ್ತಾರೆ, ಕೆಲವೊಬ್ಬರು ಬೆಡ್ ತೊಗೊಳಕತ್ತಾರೆ. ಭಾಳ ಖುಷಿಯಿಂದ ಹೇಳ್ತಾರೆ ನಮ್ಗೆ, ಹೊಳ ಏ ಬಿಡಪ್ಪ ಸಿದ್ದರಾಮಯ್ಯ, DK Shivakumar ದೇವರು ಒಳ್ಳೆಯವ್ರು ಇರಲಿ, ನಮ್ಗೆ ಇಂಥ ಎಲ್ಲ ಯೋಜನೆ ಕೊಟ್ಟಾರ ಅಂತ ಹೇಳಕತ್ತಾರೆ. 100ಕ್ಕೆ 100 ನಮ್ಮದು ಈ ಮೊನ್ನೆ ಚುನಾವಣೆಯಲ್ಲಿ 1 ಲಕ್ಷ ಟಾರ್ಗೆಟ್ ಇತ್ತು, 1 ಲಕ್ಷ ದಾಟ್ತಿದ್ವಿ ನಾವು. ಆದರೆ ಜೋಶಿಯವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಅದು ನೇಹಾ ಹಿರೇಮಠ ಪ್ರಕರಣ ವರದಾನ ಆಯ್ತು. ಅವರು ಆ ಪ್ರಕರಣದಾಗ ಅದನ್ನು ಅವರು ತಮ್ಗೆ ಜನರ ಆಂತರಿಕ ಮನೋಭಾವನೆಯನ್ನು ಕೇಳಿಸಿ ಅವರೆಲ್ಲ ಲಾಭ ಪಡ್ಕೊಂಡ್ರು. ಆದರೂ ಕೂಡ ನಾವು 92ಕ್ಕೆ ರೀಚ್ ಆಗಿವಿ. ಮುಂದಿನ ದಿನಗಳಲ್ಲಿ ಈ ಉಪಚುನಾವಣೆಯಲ್ಲಿ ಯಾರೇ BJP candidate ಆಗಲಿ, ನಾವು 1,10,000 ಓಟುಗಳನ್ನು ಮುಟ್ಟಿ ಸುಮಾರು 25-30 ಸಾವಿರ ಲೀಡ್ನಿಂದ ಈ ಕ್ಷೇತ್ರದಲ್ಲಿ 100ಕ್ಕೆ 100 ಗೆದ್ದೇ ಗೆಲ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ.
ಸರಿ ಸರ್, ಯಾಸಿರ್ ಖಾನ್ ಪಠಾಣ್ ಅವರಿಗೆ ಈ ಕ್ಷೇತ್ರದಿಂದ ಟಿಕೆಟ್ ಅವಕಾಶ ಸಿಕ್ಕರೆ ಕ್ಷೇತ್ರ ಬದಲಾವಣೆ ಹಾದಿ, ಅವಕಾಶ ಸಿಗಲಿಲ್ಲ ಅಂದರೆ ನಿಮ್ಮ ನಿಲುವು ಏನಾಗಬಹುದು?
ಅವಕಾಶ ನಾನು ಕೊಟ್ಟೇ ಕೊಡ್ತಾರನ್ನಂತ ವಿಶ್ವಾಸ ಇದೆ. ಯಾಕಂದ್ರೆ ಯಾರು ಕೆಲಸ ಮಾಡಿರ್ತಾರೆ, ಯಾರು ದುಡ್ದಿರ್ತಾರೆ ಅವ್ರಿಗೆ ಪಗಾರ ಕೊಡ್ತಾರೆ. ದುಡಿಲಾರ್ದವ್ರಿಗೆ ಪಗಾರ ಕೊಡೋದಿಲ್ಲ ರೀ. ನಾನು ದುಡ್ದೇನಿ, ನನ್ನ ಸಾಧನೆ ತೋರಿಸೇನಿ, ಲೋಕಸಭೆಯಲ್ಲಿ ಲೀಡ್ ಮಾಡಿದ್ದೀನಿ, ಅದನ್ನು ಕನ್ಸಿಡರ್ ಮಾಡಿಕೊಂಡು ನಮ್ಮ ಪಕ್ಷ ನನಗೆ ಅವಕಾಶ ಕೊಟ್ಟೇ ಕೊಡ್ತೈತಿ. ಇಲ್ಲಾಂದ್ರೂ ಕೂಡ ಪಕ್ಷ ಏನು ನಿರ್ಧಾರ ತೊಗೊತೈತಿ, ನಾನು ಪಕ್ಷದ ಜೊತೆಗಿರ್ತೇನೆ.
ಏನಾದರೂ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡುವಂಥ ವಿಚಾರಗಳನ್ನು ಈ ಕ್ಷೇತ್ರದಲ್ಲಿ ಬರುವಂಥ ಗಾಳಿಯಿಂದ?
ನೋಡ್ರಿ, ಆ ಯಾವುದೇ ರೀತಿ ಯಾವತ್ತೂ ನಾನೊಬ್ಬ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ. ನನಗೆ ಪಕ್ಷ ಯಾವತ್ತೂ ನನ್ನಂಥ ಒಬ್ಬ ಕಾರ್ಯಕರ್ತನ ಗುರುತಿಸಿ ಮುಖ್ಯಮಂತ್ರಿಯವರು ಟಿಕೆಟ್ ಕೊಟ್ಟಾರ. ಇವತ್ತು ನನ್ನ ಸಾಧನೆಯನ್ನು ನೋಡಿ ನನಗೆ ಕೊಟ್ಟೇ ಕೊಡ್ತಾರೆ ಅವರು. ನನ್ನ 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 ಪಕ್ಷದ ಸಿದ್ಧಾಂತ ನಮ್ಮ ತಂದೆಯವ್ರ ಕಾಲದಿಂದಲೂ ಕೂಡ, ನಮ್ಮ ತಂದೆಯವರು ರುದ್ರಪ್ಪ ಲಮಾಣಿ ಶಿವಣ್ಣವ್ರ ಜೊತೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ನಮ್ಮ ತಂದೆಯವ್ರ ಕಾಲದಿಂದ ನಾವು ಪಕ್ಷಕ್ಕೆ ಪ್ರಾಮಾಣಿಕರು. ಪ್ರಾಮಾಣಿಕರಿಗೆ ಕೊಡಲಿಲ್ಲ ಅಂದ್ರೆ ಅಪ್ರಾಮಾಣಿಕರು ಕೊಡ್ತಾರೆ. ಬುಕ್ ಆಗೋರಿಗೆ BJP ದುಡ್ಡು ತಿನ್ನೋರು ಕೊಡ್ತಾರೆ. ಯಾರು ಪ್ರಾಮಾಣಿಕರದಾರ ಕೊಡ್ತಾರೆ. ನಾನೊಬ್ಬ ಪ್ರಾಮಾಣಿಕ, ನನಗಿಂತ ಇನ್ನೂ ಒಳ್ಳೆ ಪ್ರಾಮಾಣಿಕರದಾರ ಅಂತೇಳಿ ಪಕ್ಷ ಗುರುತಿಸ್ಕೊಟ್ರೆ ಅದಕ್ಕೂ ನಾನು ತಲೆಬಾಗ್ತೇನೆ. ನಾನು ಯಾವತ್ತೂ ಕೂಡ ಪಕ್ಷದ ಪರವಾಗಿರ್ತೇನೆ.
ಸರಿ ಸರ್, ಕೊನೆಯದಾಗಿ ಈ ಕ್ಷೇತ್ರದಲ್ಲಿ ಬದಲಾವಣೆ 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 ಕೇಳ್ತಾ ಇರುವಂಥ ಕೆಲವೊಂದಿಷ್ಟು ನಾಯಕರಿಗೆ ಮತ್ತು ನಿಮ್ಮ ಕ್ಷೇತ್ರ ಮತಬಾಂಧವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಕೆಲವೊಂದಿಷ್ಟು ಮತದಾರರಿಗೆ ಮತ್ತು ನಿಮ್ಮ ಕ್ಷೇತ್ರ ಮತಬಾಂಧವರಿಗೆ ಈ ಬದಲಾವಣೆ ಅಂದರೆ ಈ ಬಾರಿ ಟಿಕೆಟ್ ಅದರ್ ಕಾಸ್ಟ್ನವರಿಗೆ ನೀಡಬೇಕು ಅನ್ನುವಂಥ ರೀತಿಯಿಂದ ಬದಲಾವಣೆ ಒಂದು ಸದ್ದು ಬರ್ತಾ ಇದೆ. ಫಸ್ಟ್ನು ಕೂಡ ಕೇಳಿದರೆ ಮತ್ತೊಮ್ಮೆ ಕೇಳ್ತಾ ಇದ್ದೇನೆ ನಾನು ನಿಮಗೆ.
ಬದಲಾವಣೆ ಅಂದರೆ BJPಗೆ ಸೋಲಿಸ್ಬೇಕಂತ ಹೇಳ್ತಾ ಇದ್ದಾರೆ ವಿನಾ ಕ್ಯಾಂಡಿಡೇಟ್ ಬದಲಾವಣೆ ಅಂತ ಹೇಳ್ತಾ ಇಲ್ಲ. ಹಾಗೇನಾದರೂ ಅವ್ರು ಹೇಳ್ತಾರೆ ಅಂತ ಹೇಳಿದರೆ ಅದು ಅಲ್ಲ, ಟಿಕೆಟ್ ಲಾಬಿ ವಿಚಾರ ಬೇರೆ.
ಎಸ್,
ಟಿಕೆಟ್ ಲಾಬಿ ವಿಚಾರ ಏನಿದೆ ಅಂತ ಹೇಳಿದರೆ ಬೇರೆ ಸಮಾಜಕ್ಕೆ ಕೊಡಬೇಕನ್ನಂಥ ಕೂಗು ಇದೆ, ಇಲ್ಲ ಅನ್ನಂಗಿಲ್ಲ.
ಬಟ್ ಈಗ ಸಾಮಾಜಿಕ ನ್ಯಾಯನೂ ನೋಡಬೇಕಲ್ಲ. ಯಾವ ಸಮಾಜ ಇವತ್ತು ಯಾವ ಪಕ್ಷದ ಜೊತೆಗಿದೆ, ಆ ಪಕ್ಷ ಅದನ್ನು ತೀರಿಸ್ಬೇಕಲ್ಲ, ಅದು ಮಾಡೇ ಮಾಡ್ತಾರೆ. ಅದರ ಬಗ್ಗೆ ನಮ್ಗೆ ಸಂಪೂರ್ಣವಾಗಿ ವಿಶ್ವಾಸ ಐತಿ. ಪಕ್ಷ ನೋಡ್ರಿ, ಕಾಂಗ್ರೆಸ್ ಪಕ್ಷ ಅಂದ್ರೆ ತಾಯಿ ತಾಯಿ ಕರುಳಿದ್ದಂಥ ಪಕ್ಷ ಇದು. ಹೇಳ್ತಾ ಇದ್ನಲ್ಲ, ನಮ್ಮ ಜಿಲ್ಲೆಯಲ್ಲಿ 6 ಕ್ಷೇತ್ರಕ್ಕೆ 6 ಸಮಾಜಕ್ಕೆ ಪ್ರಾತಿನಿಧ್ಯ ಕೊಟ್ಟಿದೆ.
ಹ್ಞೂ ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪ ಅಂತ ನಾಯಕರಿಗೆ ಟಿಕೆಟ್ ಕೊಡ್ಲಾರ್ದಂಗೆ ಹೊರಗೆ ಹಾಕಿದಂಥ ಪಕ್ಷ BJP ಪಕ್ಷ. ಅದರ ಕಾಂಗ್ರೆಸ್ ಪಕ್ಷ ಅಂತ ಪಕ್ಷ ಅಲ್ಲ. ತಾಯಿ ತಾಯಿ ಕರಳಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದು ನಮ್ಮನ್ನು ಪರಿಗಣಿಸ್ತೈತಿ, ನಮ್ಮನ್ನು ಅವಕಾಶ ಕೊಡ್ತೈತಿ. ನಮ್ಮ ಸಮಾಜದಾಗ ಎಲ್ಲ ಸಮಾಜದ ಮುಖಂಡರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲಿಸ್ತಾರೆ. ಈ ಕ್ಷೇತ್ರದಲ್ಲಿ ಇವತ್ತು 100% 30 ವರ್ಷದ ನಂತರ ಏನು ಲೋಕಸಭೆಯಲ್ಲಿ ಲೀಡಾಗೈತಿ, ಅದೇ ಕಂಟಿನ್ಯೂ ಆಗಿ ನಾವು ವಿಧಾನಸಭಾ ಚುನಾವಣೆಯನ್ನು ಗೆಲ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರಿ ಸರ್, ಕೊನೆಯದಾಗಿ ನಮ್ಮ News43 india ಮುಖಾಂತರ ತಾವು ಈ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾಗಿ ಮತ್ತು ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ, ಅದರ ಜೊತೆಯಲ್ಲೂ ಕೂಡ 2023ರ ಅಭ್ಯರ್ಥಿಯಾಗಿ ಈ ಕ್ಷೇತ್ರದ ನಿಮ್ಮನ್ನು ಗೌರವದಿಂದ ಪ್ರೀತಿಸುವ ಮತಬಾಂಧವರಿಗೆ News43 india ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರ ಪ್ರಭುಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ. ನಾನು ಕೂಡ ಒಂದು ರೈತಾಪಿ ಕುಟುಂಬದಿಂದ ಬಂದವನು. 2023ರಲ್ಲಿ ನನಗೆ ಪಕ್ಷ ಒಂದು ಅವಕಾಶ ಕೊಟ್ಟಾಗ ಕೊನೆಗಳಿಗೆಯಲ್ಲಿ ಅವಕಾಶ ಕೊಟ್ಟಿರೋದ್ರಿಂದ ನನಗೆ ಗೆಲ್ಲುವಲಿಕ್ಕೆ ಅಸಾಧ್ಯವಾಗಿರಲಿಲ್ಲ. ಆದರೆ ಒಂದು ವರ್ಷದಿಂದ ನಾನು ಸತತ ಪ್ರಯತ್ನ ಮಾಡಿ ಎಲ್ಲ ಹಿರಿಯ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದಂಥ ವಿನೋದ್ ಅಸೂಟಿಯವರಿಗೆ 92,000 ಮತಗಳನ್ನು ಕೊಡಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೇನೆ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ. ಯಾಕಂತ ಹೇಳಿದರೆ ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರೋದರಿಂದ ನಾವು ಇಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಒಳ್ಳೆಯ ಅಭಿವೃದ್ಧಿ ಆಗ್ತೈತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಈ ಮೂಲಕ ನಮ್ಮ ಹೈಕಮಾಂಡ್ಗೂ ಹಾಗೂ ನಮ್ಮ ಇತರೆ ಆಕಾಂಕ್ಷಿಗಳಿಗೂ ಹಾಗೂ ಈ ಕ್ಷೇತ್ರದ ಎಲ್ಲ ಮುಖಂಡರಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾನು ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ, ನನಗೆ ಇದೊಂದು ಸರಿ ಅವಕಾಶ ಕೊಟ್ಟೇ ಕೊಡ್ತಾರನ್ನಂಥ ವಿಶ್ವಾಸದೊಂದಿಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸುವ ಮಾತನ್ನು ಈ ಸಂದರ್ಭದಲ್ಲಿ News43 india ಈ ಒಂದು ವಾಹಿನಿಯ ಮುಖಾಂತರ ತಮ್ಮೆಲ್ಲರನ್ನೂ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ.
Thank you sir, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ News43 india ಮುಖಾಂತರ ಸರ್ವ ಧರ್ಮದವರಿಗೆ ಮತ್ತು ಈ ಕ್ಷೇತ್ರದಲ್ಲಿ ಇದ್ದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಾವು ಮನವಿ ಮಾಡಿಕೊಂಡಿದ್ರಿ, ಹೈಕಮಾಂಡ್ಗೂ ಕೂಡ ಒಂದು ಮೆಸೇಜ್ ನೀಡಿದ್ರಿ, ಇಲ್ಲಿ ಇದ್ದಿರ್ತಕ್ಕಂಥ ಪ್ರಬಲ ಮತ್ತು ಆಕಾಂಕ್ಷಿಯವ್ರಿಗೂ ಕೂಡ ತಾವು ಮನವಿ ಮಾಡಿಕೊಂಡ್ರಿ. ಆ ದೇವರು ನಿಮಗೆ ಯಶಸ್ಸನ್ನು ಆದಷ್ಟು ಬೇಗ ಈ ಕ್ಷೇತ್ರದಿಂದ ಕಲ್ಪಿಸಲಿ. ಕನಸನ್ನು ತಾವು ಏನು ಇಟ್ಟುಕೊಂಡಿರೋ ಅದು ಕನಸಾಗಿ ಹೋಗುವುದು ಬೇಡ, ಅದು ಅತಿ ಶೀಘ್ರದಲ್ಲಿ ನನಸಾಗಿ ಈ ಕ್ಷೇತ್ರದ ಧ್ವನಿಯಾಗಿ ವಿಧಾನಸೌಧದಲ್ಲಿ ಧ್ವನಿ ಗಟ್ಟಿ ಧ್ವನಿಯಾಗಿ ಎತ್ತುವುದಲ್ಲಿ ಯಶಸ್ವಿಯಾಗಲಿ ಅಂತ ಹೇಳುತ್ತಾ ನಮ್ಮ News43 indiaಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಹಾವೇರಿ ಜಿಲ್ಲೆ ಶಿಗ್ಗಾಂವಿ 83ನೇ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹಿನ್ನೆಲೆಯಲ್ಲಿ ಕಳೆದ 2023ನೇ ವಿಧಾನಸಭೆ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಈ ಕ್ಷೇತ್ರದಿಂದ ಕೆಲವೇ ಸಮಯದಲ್ಲಿ ಅಂತರದಿಂದ ನಮಗೆ ಟಿಕೆಟ್ ಆಕಾಂಕ್ಷಿಯನ್ನು ಆಗಿದ್ದರು ಸುಮಾರು ಜನ. ಅದರಲ್ಲಿ ನಮಗೆ ಕೆಲವೇ ಸಮಯದಲ್ಲಿ ನಮಗೆ ಟಿಕೆಟ್ ಸಿಕ್ತು. ಆದರೆ ಈ ಕ್ಷೇತ್ರದಿಂದ ನಾವು ಪರಾಜಿತ ಆಗಿರಬಹುದು. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಯಶಸ್ವಿಯಾಗಿದ್ದೇವೆ. ಲೋಕಸಭೆ ಚುನಾವಣೆಯಲ್ಲಿ 8593 ಮತವನ್ನು ಲೀಡ್ ಕೊಡೋದ್ರಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ಈ ಕ್ಷೇತ್ರದ ಪ್ರಜ್ಞಾವಂತ ಮತಬಾಂಧವರಿಗೆ ಮತ್ತು ಮತಬಾಂಧವರು ಮತ್ತು ಇಲ್ಲಿಯ ಪ್ರಮುಖ ಮುಖಂಡರಲ್ಲಿ ವಾದಂಥ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಈ ಬಾರಿ ನನಗೆ ಎರಡನೇ ಬಾರಿಗೆ ಅವಕಾಶ ಸಿಗುತ್ತೆ. ಈ ಬಾರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿ ಗೆಲುವು ಖಚಿತ. ಕಾಂಗ್ರೆಸ್ನ ಪಕ್ಷದ 5 ಗ್ಯಾರಂಟಿಯಿಂದ ಮತ್ತು ಈ ಕ್ಷೇತ್ರದಲ್ಲಿ ಬರಬೇಕಾಗಿರ್ತಕ್ಕ ಪ್ರತಿಯೊಂದು ಯೋಜನೆಗಳನ್ನು ಸರಿಯಾದ ರೀತಿಯಿಂದ ಜನರಿಗೆ ತಲುಪಿಲ್ಲ. ಮುಂದಿನ ಬಾರಿಯಲ್ಲಿ ನಾವು ಶಾಸಕರಾದರೆ ಈ ಕ್ಷೇತ್ರದಲ್ಲಿ IT BT industrial ಏರಿಯಾಗಳನ್ನು ಆಗಿರಲಿ, IT BT ಇಲ್ಲಿನ ಬರಬೇಕಾಗಿರ್ತಕ್ಕಂಥ ಇಂಡಸ್ಟ್ರಿಯಲ್ಗಳನ್ನು ಆಗಿರಲಿ, ಅಥವಾ ಈ ಕ್ಷೇತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗಳನ್ನಾಗಿರಲಿ, ಈ ಕ್ಷೇತ್ರದಲ್ಲಿ ಬರಬೇಕಾಗಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ಗಳನ್ನಾಗಿರಲಿ, ಅಥವಾ ಈ ಕ್ಷೇತ್ರದಲ್ಲಿ ಬರಬೇಕಾಗಿರ್ತಕ್ಕಂಥ ಅನೇಕ ರೀತಿ ಡೆವಲಪ್ಮೆಂಟ್ ಸಾಧನೆಗಳನ್ನು ನಮ್ಮ ಯುವಕರು ಈ ಜಿಲ್ಲೆ ಬಿಟ್ಟು ಹೊರ ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಶ್ರಮಿಸ್ತೇನೆ, ಅದಕ್ಕೆ ನಾನು ಫೈಟ್ ಮಾಡ್ತೇನೆ. ನನಗೆ ಒಂದು ಬಾರಿ ಆದರೂ ಕೂಡ ವಿಧಾನಸಭೆಗೆ ಕಳಿಸಿ 4 ವರ್ಷದಲ್ಲಿ ನಾನು ಏನು ಮಾಡಬಲ್ಲೆ ಅನ್ನೋದು ನೀವೇ ಸ್ವತಃ ನೋಡಬಹುದು. ಆದರೆ ಮುಂದಿನ ಬಾರಿಯಲ್ಲಿ ನಾನು ಈ ಬಾರಿ ನಾನು ಕೆಲಸ ಮಾಡಲಿಲ್ಲ ಅಂದರೆ ಮುಂದಿನ ಬಾರಿಯಲ್ಲಿ ನೀವೇ ನೇರವಾಗಿ ಹೇಳಿ, ನೀನು ಮಾಡಿಲ್ಲಪ್ಪ, ನಿನಗೆ ಟಿಕೆಟ್ ಬೇಡ ಅಂಥೇಳಿ. ಈ ಒಂದು 4 ಬಾರಿ ಆದರೂ ನನಗೆ 4 ವರ್ಷದಲ್ಲಿ ಆದರೂ ಕೂಡ ನನಗೆ ಅವಕಾಶ ಮಾಡಿಕೊಡಿ. ಈ ಕ್ಷೇತ್ರದಲ್ಲಿ ನಾನು ಏನು ಮಾಡಬಹುದು ಅಂತೇಳಿ. ಸೋತಿರಬಹುದು, ನಾನು ಮತ್ತೆ ವಾಪಸ್ಸು ಹೋಗಲಿಲ್ಲ. ನಾನು ಸೋತಿರಬಹುದು, ನಿಮ್ಮನ್ನು ಭೇಟಿಯಾಗೋದು ಬಿಡಲಿಲ್ಲ. ಸೋತಿರಬಹುದು, ನಿಮ್ಮ ಸುಖದಲ್ಲಿ ನಿಮ್ಮ ದುಃಖದಲ್ಲಿ ನಾನು ಹಂಚಿಕೊಳ್ಳೋದು ಬಿಡಲಿಲ್ಲ. ಈ ಒಂದು ವಿಚಾರದೊಂದಿಗೆ ಯಾಸಿರ್ ಖಾನ್ ಪಠಾಣ್ ಜೊತೆ ಈ ಕ್ಷೇತ್ರದಲ್ಲಿ ನನಗೊಂದು ಅವಕಾಶ ಸಿಗಲೇಬೇಕಂತ ಹೇಳ್ತಾ ಇರುವಂಥ ಯಾಸಿರ್ ಖಾನ್ ಪಠಾಣ್ ಜೊತೆ ಮತ್ತೆ ಭೇಟಿ ಆಗ್ತಾನೆ. ಅಲ್ಲಿ ನೋಡ್ತಾರೆ News43 India. ಜೈ ಹಿಂದ್.